ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವರ ರೆಕಾರ್ಡ್ ಅನ್ನು ಬ್ರೇಕ್ ಮಾಡ್ತಿದ್ದಾರೆ. ಅಂದ್ರೆ ಯಾವ ಅರ್ಥದಲ್ಲಿ ರೆಕಾರ್ಡ್ ಬ್ರೇಕ್ ಮಾಡ್ತಿದ್ದಾರೆ? ಅತಿ ಹೆಚ್ಚು ಕಾಲ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಎನ್ನುವ ಹೆಗ್ಗಳಿಕೆಗೆ ಸಿಎಂ ಸಿದ್ದರಾಮಯ್ಯ ಅವರು ಪಾತ್ರ ಆಗ್ತದೆ. ಈಗ ಇನ್ನೊಂದು ದಿನ ಅಷ್ಟೇ ಬಾಕಿ ಇದೆ. ಅದು ಈ ಒಂದು ದಿನಕ್ಕೆ ಈಗಾಗಲೇ ಒಂದು ದಿನ ಬಾಕಿ ಇರುವ ಹೊತ್ತಲ್ಲೇ ಅವರ ಅಭಿಮಾನಿಗಳು ಬಂದು ಬ್ಯಾನರ್ ಕಟ್ಟುವಂತ ಕೆಲಸಗಳು ಮಾಡ್ತಾರೆ. ಈಗ ನಾನು ಸಿಎಂ ಸಿದ್ದರಾಮಯ್ಯನವರ ಅಧಿಕೃತ ನಿವಾಸ ಆಗಿರ್ತಕ್ಕಂಥ ಒಂದು ಕಾವೇರಿ ನಿವಾಸದ ಹತ್ರ ಇದ್ದೀನಿ. ಆ ಒಂದು ಕಾವೇರಿ ನಿವಾಸದ ಹತ್ರ ನೋಡ್ತಾ ಇರೋ ಒಂದು ಸರ್ಕಲ್ಗೆ, ಅಂದ್ರೆ ಈ ಒಂದು ವಿಂಡ್ಸರ್ ಸರ್ಕಲ್ ಏನಿದೆ, ಆ ಒಂದು ವಿಂಡ್ಸರ್ ಸರ್ಕಲ್ ಅಲ್ಲಿ ಈ ಒಂದು ಸಿದ್ದರಾಮಯ್ಯನವರ ಬ್ಯಾನರ್ ಅನ್ನು ಹಾಕಿದೆ. ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಾಖಲೆಯ ಒಂದು ಆಡಳಿತವನ್ನು, ದಾಖಲೆಯ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಜೊತೆಗೆ ಅತಿ ಹೆಚ್ಚು ಕಾಲ ರಾಜ್ಯವನ್ನು ಆಳಿರ್ತಕ್ಕಂಥ ಸುದೀರ್ಘವಾದ ಮುಖ್ಯಮಂತ್ರಿ ಮತ್ತೆ ಸುದೀರ್ಘವಾದ ಆಡಳಿತ ಕೊಟ್ಟಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು ಅಂತಂದು ಈಗಾಗಲೇ ಒಂದು ಬ್ಯಾನರ್ ಅನ್ನ ಅಲ್ಲಿ ಹಾಕ್ತಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಅವರ ಪಕ್ಕದಲ್ಲಿ DCM DK Shivakumar ಆಗಲಿ, ಮತ್ತೆ ಅವರ ಮಗ ಮೃತ ಅಂದ್ರೆ ಮಾಜಿ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಮಗ ಆಗಿರ್ತಕ್ಕಂಥ ರಾಕೇಶ್ ಸಿದ್ದರಾಮಯ್ಯನವರ ಫೋಟೋ ಇದೆ. ಇನ್ನು ಮತ್ತೊಂದು ಕಡೆ ಅವರ ಒಂದು ಬಲಭಾಗದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅಂದ್ರೆ ಹಾಲಿ MLC ಆಗಿರ್ತಕ್ಕಂಥ ಯತೀಂದ್ರ ಸಿದ್ದರಾಮಯ್ಯ ಅವರ ಹೆಸರು ಸಹ ಆ ಒಂದು ಫೋಟೋದಲ್ಲಿ ಇದೆ. ಈ ದೃಶ್ಯಾವಳಿಯಲ್ಲಿ ನೋಡ್ತಾ ಹೋಗ್ಬೋದು ಬ್ಯಾನರ್ ಅನ್ನ ಯಾವ ತರ ಹಾಕಿದ್ದಾರೆ ಅಂತಂದು. ಅಂದ್ರೆ ಇನ್ನು ಯಾಕಂದ್ರೆ ನಾಳೆ ಒಂದು ದಿನ ಟೈಮ್ ಇರುವ ಕಾರಣದಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಯಾನರ್ ಹಾಕುವ ಸಾಧ್ಯತೆಗಳು ಇದೆ ರಾಜ್ಯದಲ್ಲಿ. ಈಗಾಗಲೇ ಈಗ ಪ್ರಮುಖವಾಗಿ ಇದೊಂದು ಕಡೆ ಇನ್ನು ಮತ್ತೊಂದು ಕಡೆ ಅವರ ಅಭಿಮಾನಿಗಳು, ಸಿಎಂ ಸಿದ್ದರಾಮಯ್ಯ ಅಭಿಮಾನಿಗಳು ಈಗ ನೆಲಮಂಗಲ ಆಗಿರಲಿ, ಜೊತೆಗೆ ಮೈಸೂರಲ್ಲಿ ಆಗಿರಲಿ, ಆ ಒಂದು ಭಾಗದಲ್ಲಿ ಅಂದರೆ ಆ ಒಂದು ಜಿಲ್ಲೆಗಳಲ್ಲಿ ವಿಶೇಷವಾಗಿ ರೆಕಾರ್ಡ್ ಬ್ರೇಕ್ ಮಾಡ್ತಕ್ಕಂಥ ಒಂದು ಸ್ಮರಣಾರ್ಥವಾಗಿ ಜನಗಳಿಗೆ ಬಿರಿಯಾನಿ ಹಂಚೋದಾಗಿರಲಿ, ಮತ್ತು ನಾಟಿ ಕೋಳಿ ಮತ್ತು ಮುದ್ದೆ ಮಾಡೋದಾಗಲಿ, ಈ ಒಂದು ಇಂಥ ಒಂದು ಕೆಲಸಗಳನ್ನು ಸಿಎಂ ಸಿದ್ದರಾಮಯ್ಯ ಬೆಂಬಲಿಗರು ಮಾಡ್ತಿದ್ದಾರೆ. ಸೊ ಹೀಗಾಗಿ ಇದು ಸಿಎಂ ಸಿದ್ದರಾಮಯ್ಯನವರ ಒಂದು ರೆಕಾರ್ಡ್ ಕ್ರಿಯೇಟ್ ಆಗಿದ್ದಕ್ಕೆ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಬೆಂಬಲಿಗರು ಮಾಡ್ತಕ್ಕಂಥ ಒಂದು ಏನು ಅವರು ಆ ಒಂದು ಅವರ ಅಭಿಮಾನ ಮೇಲೆ ಇರ್ತಕ್ಕಂಥ ಒಂದು ಮಾಡ್ತಕ್ಕಂಥ ಒಂದು ಉತ್ಸವ ಆಗಿರಲಿ, ಜೊತೆಗೆ ಒಂದು ಉತ್ಸವ ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಬೆಂಬಲ ಮಾಡ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಅಕ್ಷಯ್ ಜೊತೆ ವಿನೋದ್ ಕಮ್ತರ್, Janata TV, Bengaluru.